ಮಹೇಶ್ ಮಾಜಿ ಪುರಸಭಾಧ್ಯಕ್ಷರು, ಹಾಲಿ ಸದಸ್ಯರು ಕೂಡ, ಮುಂದಿನ ಸದಸ್ಯರು ಬರೋವರೆಗೂ ಅವರನ್ನ ಮುಂದಿನ ಆದೇಶದವರೆಗೆ ಅವ್ರನ್ನ ಅಮಾನತ್ ಮಾಡ್ತೀವಿ. ಸರಿ, ಇದಕ್ಕೆ ಇದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೆ.ಆರ್.ಪೇಟೆ ತಾಲೂಕಿನ ಎಲ್ಲ ಕಾಂಗ್ರೆಸ್ಸಿಗರಿಗೆ ಮಾಡಿರೋ ಅವಮಾನ ಇದು. ಏನಕ್ಕೆ ಅಂತಂದ್ರೆ ಕಾಂಗ್ರೆಸ್ ಅಂದ್ರೆ KBC. ಇವತ್ತು ತುಂಬಾ ಜನ ಲೀಡರ್ಸ್ ಇದ್ದಾರೆ. ಪಾರ್ಟಿಯಿಂದ ಫಂಡ್ ಬಂದಿದೆ ಅಂದ್ರೆ ಇವತ್ತು ಇಷ್ಟು ಜನ ಅಲ್ಲ, ಗೇಟ್ವರೆಗೂ ಜನ ಕೂತ್ಕೊಳ್ಳೋಷ್ಟು ನಿಲ್ಲೋಷ್ಟು ಜನ ಇರ್ತಿದ್ರು. ಫಂಡ್ ಬಂದಿದೆ ಬನ್ನಿ ಅಂತ ಅಂದ್ರೆ ಲೀಡರ್ಸ್ ಜೊತೆ ಒಂದಷ್ಟು ಜನ ಬಂದಿರೋರು. ಅಧಿಕಾರ ಇಲ್ಲದೆ ಇದ್ದಾಗ ಇಷ್ಟು ಜನ ಸೇರಿಸ್ತಾರ ಅವ್ರ ಲೀಡರ್ ಹೊರತು, ದುಡ್ಡು ಬಂದಾಗ ಲೀಡರ್ಸು ಜನ ಕರೆಯೋದು ಮಾಮೂಲಿ ಸಹಜ. ಈ ಎಲ್ಲ ಹೊಣೆಯನ್ನ ಮತ್ತೆ ಈ ಒಂದು ಕೋಪನ ನಾವು ನಮ್ಮ KBC ಅವ್ರ ಮೇಲೆ ಹಾಕ್ಬೇಕು. ಅವ್ರು ಸರಿಯಾಗಿದ್ದಿದ್ರೆ ನಾವು ಯಾರು ಹಿಂಗೆ ಒದ್ದಾಡಂಗೆ ಇವತ್ತು ಈ ಒಂದು ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾವು 2ರಿಂದ 3ನೇ ತಲೆಮಾರಾದ್ರೂ ಕಾಂಗ್ರೆಸ್ ಅಂತ ಇದೀವಿ. KBC ಅವರಾಗ್ಲಿ ಅವ್ರ ಕುಟುಂಬದವರಾಗ್ಲಿ ದುಡ್ಡು ಮಾಡ್ಬೇಕು ಅಂದಿದ್ರೆ, ಅಣ್ಣ ಹೇಳಿದ ತರ ನಾರಾಯಣಗೌಡರು ಚುನಾವಣೆ ಸಮಯದಲ್ಲ, ಕಳೆದ ಬಾರಿ ಯಡಿಯೂರಪ್ಪನವರು ಕಾವೇರಿಗೆ ಬಾಗಿನ ಹರ್ಸೋ ಟೈಮಲ್ಲೇನೆ KBC ಅವ್ರಿಗೆ ಮಂತ್ರಿ ಸ್ಥಾನ, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಲೆಕ್ಕ ಹಾಕಕ್ ಸುಸ್ತಾಗುವಷ್ಟು ದುಡ್ಡನ್ನ ವಿತ್ ಡಾಕ್ಯುಮೆಂಟ್ಸ್ ತೋರ್ಸಿದ್ರು. ಆ ದುಡ್ಡನ್ನ ನೋಡಿ ವಾಪಸ್ಸು KBC ಅವರು ಅವ್ರ ಮಕ್ಕಳು ಅಥವಾ ಮತ್ತೊಬ್ರಿಗೋಸ್ಕರ ವಾಪಸ್ ಬರ್ಲಿಲ್ಲ. ತಾಲೂಕಿನ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನ ಮನಸ್ಸಿಗೆ ನೋವಾಗಬಾರ್ದು ಅಂತ ಹೇಳಿ ದುಡ್ಡು ಇಸ್ಕೊಂಡಿದ್ರೆ ನಾವೇನ್ ಮಾಡ್ತಿದ್ದೋ, KBC ಅವ್ರನ್ನೇನು ಡಮ್ಮನ್ಸಾಗ ಆಯ್ತಿರ್ಲಿಲ್ಲ. ದುಡ್ಡು ಇಸ್ಕೊಳ್ಳೋರು ಆರಾಮಾಗಿ ಮನೇಲಿರೋರು ಮಾಜಿ ಸಚಿವರು ಅನ್ಸ್ಕೋಬೋದಿತ್ತು. ಇವತ್ತು ಮಾಜಿ ಶಾಸಕರಾದ್ರೂ ಪರವಾಗಿಲ್ಲ ಅಂತೇಳಿ ಕಾರ್ಯಕರ್ತರ ಸಲುವಾಗಿ ಕಾರ್ಯಕರ್ತರಿಗೆ ಬೆಲೆ ಕೊಟ್ಕೊಂಡು ಬಂದಂತ ಕುಟುಂಬ. ಯಾರು ಜಮೀನಿಂದ ನೇರ ಟವಲ್ ಹಾಕೊಂಡ್ ಬಂದಿದ್ದಾರೆ ಅವ್ರು ಲೀಡರ್ಸ್. ಲೀಡರ್ಸ್ ಬಂದಾಗ ಸಿದ್ದರಾಮಯ್ಯ, DK ಅವರು ಮತ್ತೊಬ್ರು ಬಂದಾಗ ಬನೀನ್ ಕಾಣೋ ತರ ಅಂಗಿ ಇಕ್ಕೊಂಬರೋರು ಯಾರು ಲೀಡರ್ಸ್ ಅಲ್ಲ. ದಯಮಾಡಿ ನೀವುಗಳು ನೆಕ್ಸ್ಟ್ ಅವ್ರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಉಗಿದು ಅಟ್ಬೇಕು ಅವ್ರುಗಳನ್ನ ನೀವು ಲೀಡರ್ಸ್ ಅಂತ. KBM ಅವ್ರ ಹತ್ರ ಎಷ್ಟು ಜನ ಸಹಾಯ ತಗೊಂಡವ್ರೆ, ಅಷ್ಟು ಜನ ಇದ್ದಿದ್ರೆ ಇವತ್ತು ಗೇಟ್ ತನಕ ಚೇರ್ ಹಾಕ್ಸ್ಬೇಕಾಗಿತ್ತು. ಇದು ಬಹಳ ದುರ್ದೈವ ನಮ್ಮ ಪಾರ್ಟಿದು. ಮಾಡದಂತದನ್ನ ತೋರ್ಸ್ಕೋಬೇಕು. 10 ರೂಪಾಯಿ ಕೊಟ್ಟು ಎನ್ವಲಪ್ ಕೊಡೋ ಜನಗಳು ಬಂದಿದ್ದಾರೆ ತಾಲೂಕಲ್ಲಿ. ಅಂತವ್ರನ್ನ ಲೀಡರ್ಸ್ ಅಂತ ಮೆರೆಸ್ತಾ ಇದೀವಿ. ಮುಂಚೆಯಿಂದನೂ ಹೋದವ್ರೆಲ್ಲ ಬಂಡ್ರಲ್ಲ ಮಗ ಅಂತ ಕೂರ್ಸ್ಕೊಂಡೋದವ್ರು ನೆನಪಾಗ್ತಾ ಇಲ್ಲ. KBC ಅವ್ರು 50 ಜನ ಕಾಂಗ್ರೆಸ್ ಅವ್ರಿಗೆ ಹೆಲ್ಪ್ ಮಾಡಿದ್ರೆ, KBC ಮತ್ತೆ ಅವ್ರ ಕುಟುಂಬದವರು 60 ಜನ ಬೇರೆ ಪಾರ್ಟಿಯವ್ರಿಗೆ ಹೆಲ್ಪ್ ಮಾಡ್ತಾರೆ. ಬೇರೆ MLA ತೋರಿಸಿ, ಒಬ್ಬ MLA ಬೇರೆ ಪಾರ್ಟಿಯವರು ಕೆಲಸ ಮಾಡಿದ್ದಾರೆ ಅನ್ನೋದು ನಮ್ಮ ಈ ಕೆ.ಆರ್.ಪೇಟೆ ತಾಲೂಕಿನ ಇತಿಹಾಸದಲ್ಲಿ ಏನಾದ್ರೂ ಇದ್ರೆ ಅದು KBC ಮತ್ತು ಅವ್ರ ಬ್ರದರ್ಸ್ ಮಾತ್ರ.
ನಮ್ಮ ಅಂಬರೀಷ್ ಅಣ್ಣವರು ಕಾಂಗ್ರೆಸ್ ಅವರ. ಈಗ ನಮಗೆ DK Shivakumar ಅವರು ಸದಸ್ಯತ್ವ ಮಾಡ್ಸಕ್ ಕೊಟ್ಟಿದ್ರು. ಕಾಂಗ್ರೆಸ್ ಪಕ್ಷದ ಎಷ್ಟೆಷ್ಟು ಸಾವಿರ ಮಾಡಿಸ್ತೀರಿ ಅಂದ್ಬಿಟ್ಟು ಒಬ್ಬೊಬ್ರಿಗೆ 10,000 ಟಾರ್ಗೆಟ್ ಕೊಟ್ಟಿದ್ರು. ಅದರಲ್ಲಿ ಅವ್ರೇನಾದ್ರು ಸದಸ್ಯತ್ವ ಪಡೆದಿದಾರ? ಪಡೆದಿದ್ರೆ ಅವರು ಕಾಂಗ್ರೆಸ್ ಅವರು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮಾಡಿಸಿದಾರ, ಒಂದು 10 ಮಾಡಿಸಿದಾರ, ಅದನ್ನು ನಮಗೆ ಗೊತ್ತಿಲ್ಲ. ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು ನಮಗೆ ಗೊತ್ತಿಲ್ಲ.
ನಮ್ಮ ಜಿಲ್ಲಾಧ್ಯಕ್ಷರಿಗೆ ಇದೇನು ಸಣ್ಣ ಪುಟ್ಟದು ಏನು ಅರ್ಥ ಆಗ್ತೈತೋ ಇಲ್ವೋ ಗೊತ್ತಿಲ್ಲ. ದುಡಿಯಕ್ ಮಾತ್ರ ಕಾರ್ಯಕರ್ತರುಗಳು ಬೇಕು, ಅಧಿಕಾರ ಅನುಭವಿಸಕ್ಕೆ ಪಕ್ಷದಿಂದ ಪಕ್ಷಕ್ಕೆ ಬಂದಿರೋ ಅವರೇ ಬೇಕಾ? ಅದೊಂದು ವಿಚಾರನ ಸ್ವಲ್ಪ ಜಿಲ್ಲಾಧ್ಯಕ್ಷರು ಎಲ್ಲಾನು ಯೋಚನೆ ಮಾಡಿ ಸಖತ್ ದುಡ್ದಿದೀವಿ ನಾವಂತೂ. ಅಂಬರೀಶ್ ಅವರು ನಾರಾಯಣಗೌಡರ ವಿರುದ್ಧ, ನಮ್ ವಿರುದ್ಧ, ನಮ್ ಕಾಂಗ್ರೆಸ್ ಪಾರ್ಟಿ ವಿರುದ್ಧನೇ ಸ್ಟ್ರೈಕ್ ಮಾಡಿರೋದು. ವಿಡಿಯೋ ಫೋಟೋಸ್ ಎಲ್ಲ ನಮ್ಮ ಹತ್ರ ಐತೆ, ಅವ್ರು ಮಾತಾಡಿರೋ ಮಾತುಗಳು ಐತೆ ಎಲ್ಲ. ಅವ್ರು ಅಲ್ಲಿದ್ರು ಬೈಬೇಕು, ತಿರ್ಗಾ ಪಕ್ಷಕ್ಕೆ ಬಂದು ಬೈಬೇಕು ಅಂಬರೀಶ್ ಅವ್ರು ನಮ್ಗೆ. ದಯವಿಟ್ಟು ಜಿಲ್ಲಾಧ್ಯಕ್ಷರು ಇದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಕೆಆರ್ಪೇಟೆಗೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್.
ಆದಂತ ಗಂಗಾಧರ್ ಅವರು ಕೆ.ಆರ್.ಪೇಟೆ ತಾಲೂಕಿಗೆ ಆಗಮಿಸಿ ಅವ್ರನ್ನ ಯಾರು ಕರ್ಸ್ಕೊಂಡ್ರೋ ಯಾರು ಬಿಟ್ರೋ ನಮಗೆ ಗೊತ್ತಿಲ್ಲ. ಆದ್ರೆ ಏಕಾಏಕಿ ಅವರು ಬಂದು ತಾಲೂಕಿನ ಮಗ ಅಲ್ಲ, ಅಥವಾ ಈ ಊರಿನ ಕೆ.ಆರ್.ಪೇಟೆ ತಾಲೂಕಿನ ಪುತ್ರ ಅಲ್ಲ, ಇಲ್ಲ ನಮ್ಮ ತಾಲೂಕಲ್ಲಿ ಎಲ್ಲಾರೇ ಅವರು ಯಾವ ಊರಲ್ಲಿ ಒಂದು ನವೇತರಲ್ಲಿ ಹುಟ್ಟಿದ ಒಂದು ಹೆಸರಿಲ್ಲ. ಅವ್ರ ತಾಲೂಕು ಯಾವುದೋ ತಾಲೂಕು, ಆದ್ರೆ ಡಿಸ್ಟಿಕ್ ಅಧ್ಯಕ್ಷರು ಅಂತ ಏನೋ ಚಲುವಣ್ಣ ಅವರು ಮಾಡ್ಕೊಂಡಿರ್ಬೋದು. ನಮ್ಮ ತಾಲೂಕಿಗೆ ನೀವು ಯಾರು ಅಲ್ಲ ಸ್ವಾಮಿ. ದಯಮಾಡಿ ನೀವು ಏಕೈಕಿ ನಿರ್ಧಾರ ತಗೊಂಡಿದ್ದೀರ, ನಿರ್ಧಾರವನ್ನ ನಮ್ಮ ಪಕ್ಷದ ಕಾರ್ಯಕರ್ತರು ಕರೀರಿ ತಾಲೂಕಲ್ಲಿ, ಇಲ್ಲ ಹೋಬಳಿ ಮಟ್ಟದಲ್ಲಿ ಕರೀರಿ. ನಾವು ಈ ಕಾಂಗ್ರೆಸ್ ಕಾರ್ಯಕರ್ತರು ಬರ್ತೀವಿ, ಯಾರು ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳ್ತೀವಿ. ದಯಮಾಡಿ ಇವತ್ತು ಕೆಬಿಸಿ ಹೆಸರು ಹೇಳಕ್ಕಿಲ್ಲ, ಚನ್ನಡ ಹೆಸರು ಹೇಳಕ್ಕಿಲ್ಲ, ಭೂಮಿಕೆ ಹೋಬಳಿ ದಯಮಾಡಿ ಬನ್ನಿ. ಬೊಮ್ಮೇಗೌಡರ ಹೆಸರು ಹೇಳ್ತಾರೆ, ಪುಟ್ಟಸ್ವಾಮಿಗೌಡರ ಹೆಸರು ಹೇಳ್ತಾರೆ. ಇವತ್ತು ಕೆಬಿಸಿ ಚಂದ್ರಶೇಖರಣ್ಣ ಹೆಸರು ಹೇಳಕ್ಕಿಲ್ಲ, ಕೆಬಿ ಮಹೇಶ್ ಅಣ್ಣ ಹೆಸರು ಹೇಳ್ತಾರೆ. ದಯಮಾಡಿ, ಯಾಕೆ ಅಂದ್ರೆ ನಮ್ಗೆ ನೋವಿದೆ. ಭೂಮಿಕೆರೆ ಹೋಬಳಿಯರು 45 ವರ್ಷದಿಂದ ನಿಮ್ಮಿಂದ 10 ರೂಪಾಯಿ ಸಹಾಯ ಪಡೆದಿಲ್ಲ ಸ್ವಾಮಿ. ಇವತ್ತು ಆಲೆ 2 ವರ್ಷ ಆಯ್ತು ನೀವು ಬಂದು, ಏನ್ ಮಾಡಿದಿರಿ ಭೂಮಿಕೆರೆ ಹೋಬಳಿಗೆ? ಯಾರು ಕೊಟ್ಟಿದ್ದೀರಿ ನೀವು ಗ್ರಾಂಟ? ಯಾರು ಸಹಾಯ ಮಾಡಿದಿರಿ? ಹೋಲಿ ತಾಲೂಕ್ ಆಫೀಸ್ಗೆ ಹೋಗಿ ನಾನು ಹೇಳಿದ್ದೀನಿ ಅಂತ ಚಲುವಣ್ಣವ್ರು ಹೇಳಿದ್ದೀನಿ ಅಂತ ಹೇಳು ಅಂತ ಹೇಳಿದಿರ ನೀವು ಯಾರಿಗಾರೆ? ಇಲ್ಲ ನಾನು ಸಿಟಿ ಗಂಗಾಧರ್ ಕಳ್ಸಿದ್ದೀನಿ, ನೀನು ಹೋಗಿ ಮಾತಾಡಿ ಅಂತ ಯಾರು ಕೊಟ್ಟರೆ ಹೇಳಿದ್ದೀರಾ? ಯಾತಕ್ಕೆ ಹೋಗ್ಲಿ ನಾವು ಸ್ವಾಮಿ? ಹೋಗಿ ಈಗ ಒಬ್ಬ ಸ್ಟೇಷನ್ಗೆ ಹೋದ್ರು ನಮ್ಗೆ ಯಾರು ಉತ್ತರ ಕೊಡೋರೆ ಯಾರು ಹೇಳೋದಿಲ್ಲ. ನಾವ್ ಏನೇ ಪಡ್ಕೊಂಡ್ರು ಅವ್ರದ್ದು ಅದಂತ ನಡೀತದೆ. ಅದ ಬಿಟ್ಟು ಈಗ ಏನಾರೇ ನಮ್ಗೆ ಆಸ್ಬೇಕು ಅಂದ್ರೆ ನಮ್ಮ ಹೋಬಳಿ ಲೆವೆಲ್ ಅಲ್ಲಿ ನಾವ್ ಹೇಳ್ಕೋಬೇಕು, ನಮ್ಮ ತಾಲೂಕು ಮಟ್ಟ ನಾವ್ ಹೇಳ್ಕೊಳಕ್ಕೆ ಇರ್ಲಿ, ಅವ್ರು ಹೇಳ್ಕೊಂಡ್ರು. ನಮ್ಮ ಹೋಬಳಿ ಲೆವೆಲ್ ಅಲ್ಲಿ ನಮ್ಮ KBM ಸತ್ರೆ ಕೆಟ್ರೆ ಹುಟ್ಟುರೆ ನಾಮಕರಣಕ್ಕೋ ಮದುವೆಗೋ ಆಗಮಿಸಿ ಕಾಂಗ್ರೆಸ್ ಪಕ್ಷದಂತ ಹೆಸರು ಹೇಳಕ್ಕೆ ಒಬ್ಬನೇ ಇರೋನು ಯಾರು? KBM. ಯಾರು ಇಲ್ಲ ಸ್ವಾಮಿ. ದಯಮಾಡಿ ನೀವು ಅಂತ ಮುಖ್ಯ ವ್ಯಕ್ತಿಯನ್ನ ನೀವು ಅಮಾನತ್ ಮಾಡಿದಿರಲ್ಲ, ಎಲ್ಲಿ ಮೀಟಿಂಗ್ ಮಾಡಿದ್ರಿ ಸ್ವಾಮಿ? ದಯಮಾಡಿ ನೀವೇ ಸ್ವಾಮಿ ಅಧ್ಯಕ್ಷರು. ನಮ್ಮ ತಾಲೂಕಲ್ಲಿ ಯಾರು ಅಧ್ಯಕ್ಷರು? ನಮ್ಮ ತಾಲೂಕು ಲೀಡರ್ ಅಧ್ಯಕ್ಷರು ಅಧ್ಯಕ್ಷರಿಲ್ವಾ? ಅವ್ರೇನು ಅಮಾನತ್ ಮಾಡಕ್ಕಾಯ್ತು ಅವ್ರ ಕೈಲಿ? ಅವ್ರೇನಾರು ಹೇಳ್ಕೊಟ್ರು? ಅಥವಾ ಈಗ ಏನಾದ್ರು ಗೆದ್ದಿರೋ DCC bank ನಮ್ಮ ಅಂಬರೀಷ್ ಏನಾರು ಹೇಳ್ಕೊಟ್ರು? ಅಥವಾ ಇನ್ಯಾರು ಹೇಳಿದ್ರು ಹೇಳಿ, ಹೋಗಿ ನೇರವಾಗಿ ಹೇಳಿ.
ಇಂಥವೇ ಹೇಳಿದ್ರು ಅಂತ ನಮ್ಗೆ ಸಾಬೀತ್ ಮಾಡಿ ನೀವು ಅಮಾನತ್ ಮಾಡಿದಾಗ ನಾವು ಧೈರ್ಯವಾಗಿ ನಾವು ಒಪ್ಕೋತೀವಿ. ನಾವ್ ಯಾವ್ದಾರ ಪಾರ್ಟಿಗಾರೆ ಇಲ್ಲೆಲ್ಲ ಸೇರಿರೋ ನಮ್ಮ ನಾಯಕರುಗಳು, ನಮ್ಮ ಕಾಂಗ್ರೆಸ್ KBM ಬಳಗರು ಇವತ್ತು ನಾವು ಹೆಚ್ಚಾಗಿ ಸೇರಿದ್ರೆ ಕಾಂಗ್ರೆಸ್ ಪಕ್ಷಕ್ಕಿಂತ ಹುಟ್ಟಾಕಿರೋಂಥ ಒಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿವಿ. ಕಾಂಗ್ರೆಸ್ ಮಾತ್ರ ವೋಟ್ ಮಾಡ್ಕೊ ಹೋಗ್ತಾ ಇದೀವಿ. ಯಾಕೆ ಮಾಡ್ತಾವೆ ಅಂದ್ರೆ ಈ ವ್ಯಕ್ತಿಯಿಂದ ಅದು ಅರ್ಥ ಮಾಡ್ಕೊಂಡು ದಯಮಾಡಿ ನಾಳೆ ನಾಡ್ದೊಳಗೆ ಇದು ಚಳವಳಿ ಮಟ್ಟಕ್ಕೆ ಹೋಗಿದೋ ಏನೋ ಗೊತ್ತಿಲ್ಲ, ಅವ್ರಿಗೂ ಗಮನಕ್ಕೆ ತಿಳ್ಕೊಳ್ಳಿ. ಅವರು ಅವರ ಏನೋ ಈಗ ಅಧ್ಯಕ್ಷರು ಮಾಡ್ಕೊಂಡಿದ್ರು ಗಂಗಾಧರ್ಗೆ, ಅವ್ರಿಗೂ ಹೇಳಿ ಅಂತ ಹೇಳಿ, ಇನ್ನೇನಾದ್ರೆ ನಾಳೆ ನಾಡ್ದೊಳಗೆ ಈಗ ಅಮಾನತಗೊಳಿಸ್ತಿಲ್ಲ, ವಾಪಸ್ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನ ಮಾಡ್ಬೇಕಾಯ್ತದೆ. ಆಮೇಲೆ ನೀವು ಏನಾರೆ ಆ ವ್ಯಕ್ತಿ ಬಗ್ಗೆ ಏನು ಜನಬಲ ಅಂದ್ರೆ ನೋಡ್ಬೇಕು ಅಂದ್ರೆ ಗಂಗಾಧರಣ್ಣವರೇ ಬನ್ನಿ ಬೂಕನಕೆರೆ ಹೋಬಳಿಗೆ ತೋರಿಸ್ತೀವಿ, ಮಾಡಿ ಒಂದ್ ಮೀಟಿಂಗ್ ಹೋಗ್ಲಿ, ನೀವು ಕಾಂಗ್ರೆಸ್ ಮೀಟಿಂಗ್ ನೋಡೋಣ, ಅದ್ ಯಾರನ್ನ ಕಟ್ಕೊಂಡ್ ಮಾಡ್ತೀರ ಮಾಡಿ ನೋಡೋಣ ಬೂಕನಕೆರೆ ಹೋಬಳಿಗಳಿಗೆ. ಅದ್ ಬಿಟ್ಟು ಸುಮ್ನೆ ಎಲ್ಲ ಕೂತ್ಕೊಂಡು ಯಾರೋ ಹೇಳಿದ್ರು ಅಂದ್ಬಿಟ್ಟು ಮಾಡೋದಲ್ಲ, ದಯಮಾಡಿ ಇದು ಅರ್ಥ ಮಾಡ್ಕೊಂಡು ನಾವು ಈಗ ವಾಪಸ್ ಪಡಿಬೇಕು ಅಂತ ಕಳಕಳ ಮನವಿ ಮಾಡ್ಕೊತ. ಜೈ ಹಿಂದ್, ಜೈ.
ಅವ್ರ ಆಲೋಚನೆ ಏನಿದೆ, ಅವರು 30 ವರ್ಷದಿಂದ ನಾವು ಕಾಂಗ್ರೆಸ್ಗೆ ಅವ್ರ ಕೊಡುಗು ಏನು, ಅದು ನಮಗೆ ಮುಖ್ಯ. ಆ ಮಾನತ್ತು ಇವತ್ತು ಗೊಳಿಸ್ತೀರಿ, ನಾವು ಸಸ್ಪೆಂಡ್ ಮಾಡ್ತೀರಿ, ನಾಳೆ ತಗೋತೀರಿ, ಅದೆಲ್ಲ ನಮಗೆ ಮುಖ್ಯ. ನೀವು ಯಾಕೆ ಅವ್ರಿಗೆ ಅಮಾನತ್ ಮಾಡೋಕ್ಕೆ ಕಾರಣ ಏನು? ಅವ್ರು ಸುಮ್ಮನೆ ಏನಾದರೂ ಅವ್ರಿಗೆ ವೋಟಿಂಗ್ ಪವರ್ ಐತಾ ಅಥವಾ ಬೇರೆ ಏನೈತೆ ರೀಸನ್ನೇ ಕೊಟ್ಟಿಲ್ಲ? ಹೋಗ್ಲಿ, ನಮಗೆ ನಾಯಕರು ಅಲ್ವಾ?
ಕೆ.ಬಿ. ಮಹೇಶ್ ಅವರು ತಪ್ಪು ಮಾಡಿದ್ರೆ ಅದಕ್ಕೆ ಸಮಜಾಯಿಷಿ ಕೇಳಬೇಕು. ನೀವು ಒಂದು ನೋಟಿಸ್ ನೀಡಿ ಅದರಿಂದ ಅದಕ್ಕೆ ಉತ್ತರ ತಗೊಂಡು ಅದು ನೀವು ಸಮಜಾಯಿಷಿ ಆಗ್ಲಿಲ್ಲ ಅಂದ್ರೆ ಪಕ್ಷದಲ್ಲಿ ನೀವು ಅವ್ರನ್ನ ಅಮಾನತ್ ಮಾಡ್ಬೋದು ಅಥವಾ ಇನ್ನೊಂದು ನಿಮ್ಮ ಪಕ್ಷದ ಒಂದು ಇದರಲ್ಲಿ ಮಾಡ್ಬೋದು ವ್ಯಾಪ್ತಿನಲ್ಲಿ. ಅದಕ್ಕೆ ಮೊದಲು ಸ್ಥಳೀಯವಾದ ಇಲ್ಲಿಯ ನಾಯಕರುಗಳನ್ನ ನೀವು ಒಂದು ಪರಾಮರ್ಶೆ ಮಾಡಿ ಅದ್ರ ಬಗ್ಗೆ ವಿಚಾರ ಪಡ್ಕೊಂಡು ಮಾಡಿದ್ರೆ ಸೂಕ್ತ ಆಗ್ತಿತ್ತೇನೋ ಅನ್ಕೋತೀನಿ. ಈಗ ಪ್ರಸ್ತುತ ಏನಾಗಿದೆ, ಕಳೆದ 15 ವರ್ಷದಲ್ಲಿ ಕೆ.ಆರ್.ಪೇಟೆನಲ್ಲಿ ಕಾಂಗ್ರೆಸ್ MLAಗಳೇ ಇಲ್ಲ. ಪಕ್ಷ MLA ಇಲ್ಲ ಅಂದ್ರೆ ಕಾಂಗ್ರೆಸ್ ಪಕ್ಷನ ಯಾರು ಕೇಳ್ತಾರೆ ಯಾರು ಹೇಳ್ತಾರೆ ಅನ್ನೋದು ಆ ಕಾರ್ಯಕರ್ತರು ಗೊತ್ತು. ಒಂದು ಸ್ಟೇಷನ್ಗಾಗ್ಲಿ ಒಂದು ಯಾವುದೇ ಅಧಿಕಾರಿಗಳನ್ನ ಹತ್ರ ಒಂದು ಕೆಲಸ ಮಾಡಿಸ್ಬೇಕು ಅಂದ್ರೆ ಸರ್ವಸಾಮಾನ್ಯವಾಗಿ ಎಲ್ಲರೂ ಕೈಗೂ, ಅದರಲ್ಲೂ ನಮ್ಮ ಎಸ್ಪೆಷಲಿ ಬೂಕನಕೆರೆ ಹೋಬಳಿಗೆ ಕೈ ಸಿಕ್ಕಿದಂತ ಒಬ್ಬ ಮುಂದಾಳ ಕಾಂಗ್ರೆಸ್ ಲೀಡರ್ ಅಂದ್ರೆ ಕೆ.ಬಿ. ಮಹೇಶ್ ಕುಮಾರ್ ಅವರು. ಈ 15 ವರ್ಷದಲ್ಲಿ MLA ಕೆಆರ್ಪೇಟೆನಲ್ಲಿ ಇಲ್ಲ. ನೀವು ಸರಿಪಡಿಸೋದೇ ಆಗೋದಾದ್ರೆ ಮೇಲ್ಮಟ್ಟದ ಲೀಡರ್ಗಳು ಏನ್ ಅನ್ಕೊಂಡಿದ್ರಿ ನೀವು? ಪ್ರಸ್ತುತ ಟೇಬಲ್ ಹಾಕಿ ಯಾರನ್ನ ಕೂರಿಸ್ತೀರಿ ನೀವು? ಸಿಟಿ ಗಂಗಾಧರ್ ಅವರೇ, ನಿಮ್ಮ ಹತ್ರ ಲೀಡರ್ ಅಂತ ಯಾರು ಬರ್ತಾರೆ ಮೊದಲು ಅವರೆಲ್ಲರನ್ನೂ ಸರಿಪಡಿಸಿದ್ರೆ, ಅವರೆಲ್ಲರೂ ನೀವು ಕಂಟ್ರೋಲ್ ತಗೊಂಡು ಒಂದು ಪಾರ್ಟಿ ಒಂದು ಪಕ್ಷದಲ್ಲಿ ಒಂದು ಕ್ಯಾನ್ವಾಸ್ ಮಾಡಕ್ಕೆ ನೀವು ಬಿಟ್ಟಿದ್ದಿದ್ರೆ 15 ವರ್ಷದಲ್ಲಿ 2 ಸಲ ಕೆಆರ್ಪೇಟೆನಲ್ಲಿ ಕಾಂಗ್ರೆಸ್ MLA ಕಾಣ್ಬೋದಾಗಿತ್ತು. ದಯಮಾಡಿ ಇದನ್ನ ಗಂಗಾಧರ್ ಅವರು ಅರ್ಥ ಮಾಡ್ಕೋಬೇಕು.
ನೀವು ಮೇಲ್ಮಟ್ಟದ ಕಾರ್ಯಕರ್ತರು, ಲೀಡರ್ಗಳು ಮಾಡೋ ಕೆಲಸಗಳು ಕಣ್ಣು ಕಾಣ್ತಾ ಇಲ್ಲ. ಇಲ್ಲಿ ಯಾರೋ ಒಬ್ಬರನ್ನ ವೈಯಕ್ತಿಕವಾದ ಒಂದು ವಿಚಾರ ಇಟ್ಕೊಂಡು ಕೆ.ಬಿ. ಮಹೇಶ್ ಅವ್ರನ್ನ ಇವತ್ತು ಪಕ್ಷದಿಂದ ಅಮಾನತುಗೊಳಿಸಿದ್ದೀರಾ ಅಂದ್ರೆ ಅದಕ್ಕೆ ಸರಿಯಾದ ಕಾರಣನ ಪಡ್ಕೊಂಡು ದಯಮಾಡಿ ನೀವು ವಿಮರ್ಶೆ ಮಾಡಿ.